ವನ್ನೇ ಹತ್ತುವಂತವನಾಗುತ್ತಾನೋ ಅಂತ ಪರಮಾನಂದ ದಯಾನಿಧಿ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡೆಯ ಮಾಯಿನಾದ ಮಕಣಾಪುರದ ವಾಸಿಯಾಗಿರತಕ್ಕಂಥ ಆ ಗುರುಗೌರಿ ಸೋಮಲಿಂಗೇಶ್ವರನ ದಿವ್ಯ ಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನ ಸಮರ್ಪಣೆ ಮಾಡಿ
ಹೌದು. ಯಾರಪ್ಪ? ಹೌದು. ಸಮರ್ಪಣೆ ಮಾಡಿ
ಹಾಗೂ ಆತನ ಪ್ರಿಯಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಆ ಮೂರ ಮಂದಿ ಪುಣ್ಯದ ಮಕ್ಕಳ ಒಡೆಯ, ನಾಲ್ಕು ಮಂದಿ ಸತ್ಯಧರ್ಮರ ಒಡೆಯ, ಇಪ್ಪತ್ತೊಂದು ಮಂದಿ ಸಿದ್ಧರ ಒಡೆಯ, ನೂರ ಒಂದು ಮಂದಿ ಧರ್ಮರ ಒಡೆಯ, ಸಾವಿರದ ಏಳನೂರ ಕರಿಕಂಬಳಿ ಒಡೆಯ, ನವಕೋಟಿ ಸಿದ್ಧರ ಒಡೆಯ, ಸತ್ಯಾಳ ಕೋಟಿ ಧರ್ಮರ ಒಡೆಯ.
ಹೌದು. ಯಾರಿ ಸರ? ಶರಣರ ಒಡೆಯ, ಹೌದೌದು.
ಯಾವ ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಸಿದ್ಧಕುಲ ಮೂಲ ಚಕ್ರವರ್ತಿ ಅನಂತ ಗಣ ಲೀಲಾಮೂರ್ತಿಯಾಗಿರತಕ್ಕಂಥ ಶಿವಯೋಗಿ ಸಾಧು ಅಮೋಕ್ಷಿತನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಆ ಸಿದ್ಧರತ್ನರು, ಕವಿತಿಲಕರು, ಗಾನ ಗಾರುಡಿಗರು, ಎನ್ನ ಜೀವನವೇ ಪಾವನ ಮಾಡಿ ಪಾವನ ಮೂರ್ತಿ ಎನಿಸಿಕೊಂಡಿರ್ತಕ್ಕಂಥ ಆ ಸಿದ್ಧರತ್ನ ಮನವಿ ಮುದುಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನ ಸಮರ್ಪಣೆ ಮಾಡಿ ಎನ್ನ ಮ್ಯಾಲಿನ ಒಡೆಯನಾಗಿರತಕ್ಕಂಥ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ನೂತನ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಮುರುಘಾನೂರು ಕ್ಷೇತ್ರದ ಒಡೆಯ ಎನ್ನ ಮ್ಯಾಲಿನ ಒಡೆಯನಾಗಿರತಕ್ಕಂಥ ಅಪ್ಪ ಅಜ್ಜ ಮೋಕ್ಷಿತ ಮತ್ತು ದಸ್ತಪ್ಪ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಇದೇ ತರನಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮ ಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ ಇದು ಅವರಹಳ್ಳಿ ಗ್ರಾಮ.
ಹೌದು. ನಮಸ್ಕರಿಸಿಕೊಂಡು ಹೌದು. ಯಾರಿ ಸರ? ಸಮರ್ಪಣೆ ಮಾಡಿ ಅವರ್ಯಾರಿ ಸರ? ಹೌದು. ಹೌದೌದು. ನಮಸ್ಕರಿಸಿಕೊಂಡು ಹೌದು. ಹೌದು.
ಏನ್ರಿ, ಇದು ಅವರಹಳ್ಳಿ ಗ್ರಾಮ.
ಹೌದೌದು.
ಯಾರ ಹಳ್ಳಿ?
ಅವರದೇ ಹಳ್ಳಿ.
ಅವ್ರದೇ ಹಳ್ಳಿ. ಯಾರ್ದ ಹಳ್ಳಿ?
ಹೌದು.
ಅವ್ರದೇ ಹಳ್ಳಿ. ಅವರ ಹಳ್ಳಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಗೊಂಡಿರ್ತಕ್ಕಂಥ ಈ ಜಾತ್ರೆಗೆ ಕಾರಣೀಕರ್ತೃ ದೇವರಾಗಿರತಕ್ಕಂಥ ಅಪ್ಪ ಜಟ್ಟಿಂಗರಾಯ ದೇವರ ದಿವ್ಯ ಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನ ಸಮರ್ಪಣೆ ಮಾಡಿ ಹಾಗೂ ನಮ್ಮ ಈ ಪುಣ್ಯ ಗ್ರಾಮದ ಅವರಳ್ಳಿ ಕ್ಷೇತ್ರದ ಒಡೆಯ ನಮ್ಮ ನಿಮ್ಮೆಲ್ಲರ ಭಕ್ತರ ಬಾಳಿಗೆ ನಂದಾದೀಪ ಬೆಳಗಲು ಕಲ್ಯಾಣ ನಾಡಿನಲ್ಲಿ ಹುಟ್ಟಿ ಕಲಬುರಗಿಯನ್ನ ಮುಕ್ತಿ ಮಂದಿರ ಮಾಡಿಟ್ಟು ಅದೇ ಶರಣರಾಗಿರತಕ್ಕಂಥ ನಮ್ ಈ ಪುಣ್ಯ ಭೂಮಿಯಲ್ಲಿ ನೆಲೆಗೊಂಡಿರ್ತಕ್ಕಂಥ ನನ್ನ ಆರಾಧ್ಯ ದೈವದ ದೇವರಾಗಿರತಕ್ಕಂಥ ಅಪ್ಪ ಶರಣ ಬಸವೇಶ್ವರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಆ ಇವತ್ತಿನ ದಿವಸ ಈ ಒಂದು ಏನೋ ನಮ್ಮ ನಿಮ್ಮೆಲ್ಲರ ಭಕ್ತಿಗೆ ಮೆಚ್ಚಿ ಆ ಸಾಕ್ಷಾತ್ ಭಗವಂತ ಮತ್ತು ಆ ಪಾರ್ವತಿನೇ ನಮ್ಮ ಗ್ರಾಮದಲ್ಲಿ ಇಳಿದಿರ್ತಕ್ಕಂಥ ಅವರಳ್ಳಿ ಕ್ಷೇತ್ರದ ಇನ್ನುಳಿದಿರ್ತಕ್ಕಂಥ ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲಾ ದೇವಾನ ದೇವತೆಗಳ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಪ್ರೀತಿ ವಾತ್ಸಲ್ಯದಿಂದ ಈ ಜಟ್ಟಿಂಗರಾಯ ದೇವರ ಜಾತ್ರೆಯನ್ನ ಆ ಶ್ರಾವಣ ಮುಕ್ತ ಸಮ ಸಮಾರಂಭದ ನಿಮಿತ್ತ ಮಾಡಿಕೊಂಡು ವರ್ಷ ವರ್ಷಗಳ ಪರ್ಯಂತರವಾಗಿ ಯಾರು ಐದುನೂರು, ಯಾರ ಸಾವಿರ, ಯಾರ ಎರಡು ಸಾವಿರ, ಯಾರ ಐದು ಸಾವಿರ, ಯಾರ ಹತ್ತು ಸಾವಿರ ಪಟ್ಟಿಯನ್ನ ಗೋಳೆ ಮಾಡಿಕೊಂಡು ಈ ಜಾತ್ರೆಯನ್ನ ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿರತಕ್ಕಂಥ ಈ ಜಟ್ಟಿಂಗರಾಯ ದೇವರ ಜಾತ್ರಾ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು.
ಹೌದು. ಯಾರ್ಯಪ್ಪ? ಹೌದು. ಸಮರ್ಪಣೆ ಮಾಡಿ ಹೌದು. ಹೌದು. ಯಾರಿ ಸರ? ಹೌದೌದು. ಹೌದು. ಹೌದಪ್ಪ. ಹೌದು ಹೌದೌದು.
ಇವತ್ತಿನ ದಿವಸ ಈ ಅವರಳ್ಳಿ ಕ್ಷೇತ್ರದಲ್ಲಿ ಬಂದು ಕೂಡಿರ್ತಕ್ಕಂಥ ಎಲ್ಲ ಗ್ರಾಮದ ಗುರು ಹಿರಿಯರ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರು, ಆ ನೆರಹಳ್ಳದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶರಣು ತಾಯಿ ತಂದೆಗಳು, ಡೊಳ್ಳಿನ ಹಾಡಿನ ಅಭಿಮಾನಿಗಳು, ನಮ್ಮ ಬಂದರವಾಡ ಕ್ಷೇತ್ರದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಕಲಾ ಪ್ರೇಮ ಬಂಧು ಬಾಂಧವರು, ಆ ಇಲ್ಲಿ ನಮ್ಮ ಜೊತೆಗೂಡಿ ಹಾಡ್ಲಕ್ ಬಂದಿರತಕ್ಕಂಥ ಒಳ್ಳೆ ವಿದ್ವಾಂಸರು ಪಂಡಿತರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಕಲಾವಿದರಾಗಿರ್ತಕ್ಕಂಥ ಬಾಬಾನಗರ ಗ್ರಾಮದ ಶ್ರೀ ನಗರ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘದ ಮುಖ್ಯ ಗಾಯಕರಾಗಿರ್ತಕ್ಕಂಥ ನಮ್ಮ ಮಾಳು ಮಾಸ್ತರ್ ಮತ್ತು ಹೊನ್ನಪ್ಪ ಮಾಸ್ತರ್ ಅವರ ಸಂಘಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು.
ಹೌದು ಹೌದೌದು.
ಎಲ್ಲಿ ಇಲ್ಲಿ ನೆಲೆಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯ ಕಲಾ ಬಳಗಕ್ಕೂ ಕೂಡ ಒಂದು ವಿನಂತಿ ಏನಂದ್ರೆ, ಬಹುತೇಕ ನಮ್ಮನ್ನ ನೀವು ಪುಕ್ಷಟೆ ಕರೆಸಿಲ್ಲ.
ಹೌದು.
ಏನ್ರಿ, ನಮ್ಮನ್ನ ನೀವು ಪುಕ್ಷಟೆ ಕರೆಸಿಲ್ಲ, ನಾವು ಬೇಡದೊಟ್ಟು ರೊಕ್ಕ ಕೊಟ್ಟು ಕರೆಸಿರಿ. ಬಹುತೇಕ ನೀವು ಏನು ಮಾಡ್ಬೇಕಂದ್ರ, ನೀವು ಸಮಾಧಾನ ವಹಿಸಿಕೊಂಡು ನಾವು ಹಾಡುವಂತ ಹಾಡುಗಳು, ಮಾತಾಡುವಂತ ಮಾತುಗಳನ್ನ ಆ ಇವ ಏನು ಮಾತಾಡ್ದ, ಏನು ವಿಷಯಕ್ಕೆ ತಂದಿಟ್ಟ, ಮತ್ತ ಮಾತಾಡುವಂತ ವಿಷಯ ಅದೇನು ಮಾತಾಡದವನಿಗೆ ಲಾಭ ಆಯ್ತೋ, ಏನ ಮಗ್ಲಾನ ಮ್ಯಾಳದವನಿಗೆ ಲಾಭ ಆಯ್ತೋ, ಏನ ಕೂತ ದೈವಕ್ಕೆ ಲಾಭ ಐತೆ ಅನ್ನುವಂಥದ್ದು ಇಟ್ಟೆಲ್ಲ ಕಾಟ ಮಾಡ್ಕೋಬೇಕು ನೀವು.
ಹೌದೌದು.
ಸುಮ್ಮ ಡೊಳ್ಳಿನ ಹಾಡು ಹಾಡ್ತಾರ, ನೀ ನನ್ನ ಪಾತ್ರಗಿತ್ತಿ ಅಂದ್ರೆ ಅವು ದಂಡಿಗೆ ಹತ್ತಾವಲ್ಲ. ಪಾತ್ರಗಿತ್ತಿ ಪಾತ್ರಗಿತ್ತಿ ಸಲುವಾಗಿ ಬಹಳ ಜನ ಎಲ್ಲ ಹಾರಾಗಿ ಹೋಗಿ ಹಾಳು ಮಾಡ್ಕೊಂಡು ಹೋಗಿಬಿಟ್ಟಾರ. ಅವ್ರು ಹಾಡ್ಯಾರತ್ ನಾ ಹಿಂಗ ಚುಚ್ಚಿ ಮಾತಾಡಂಗಿಲ್ಲ. ಈ ಅದಕ್ಕೆ ನಮ್ಮ ಬಬಲಾದೇವರು ಕೊಡೆ ಕಲ್ದವ್ರು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ಯಾರಪ್ಪ?
ಏನ್ ಹೇಳಿದ್ರಂದ್ರ, ಹಗರ ಕಾಲ ಜಗಕ್ಕ ಬಂದಿತ್ತಣ್ಣ, ಹಗೆ ಹರನ ಕೋಪ ಜಗದ ಪ್ರಾಣಿಗಿಂತ ಮೇಲಾಯಿತಣ್ಣ, ಹುಲ್ಲ ಕಲ್ಲಿಗೆ ಜಗಳ ಹತ್ತಿತ್ತಣ್ಣ, ಹುಲ್ಲೆದ್ದು ಹೊಡ್ಯಾಗ ಕಲ್ಲ ಪುಡಿ ಪುಡಿ ಆದಿತ್ತಣ್ಣ, ಹಾಲ ಹೊತ್ತ ಮಾರಿತ್ತಣ್ಣ, ದಾರು ಕುತ್ತ ಮಾರಿತ್ತಣ್ಣ, ಅಣ್ಣ ತಂಗಿಗೆ ಕಂಕಣ ಕಟ್ಟು ಭಾಗ್ಯ ಬಂದಿತ್ತಣ್ಣ, ಎರಡು ಸಾವಿರದ ನಲವತ್ನಾಲ್ಕನೇ ಇಸ್ವ್ಯಾಗ ಬೆಂಕಿ ಮಳೆ ಆದಿತ್ತಣ್ಣ, ಎರಡು ಸಾವಿರದ ಐವತ್ನಾಲ್ಕನೇ ಇಸ್ವ್ಯಾಗ ಅಪ್ಪ ಮಗನಿಗೆ ಹೇಳ್ತಿ ಒಬ್ಬಕಿನ ಇರ್ತಾಳಣ್ಣ
ಹೌದು ಹೌದೌದು.
ಅಂತ ಮಾತು ಹೇಳಿದ್ರಲ್ರಿ ಶರಣರು. ಯಾಕೆ ಹೇಳ್ಯಾರ ಇದು? ಯಾಕೆ ಹೇಳ್ಯಾರ ಅವರು?
ಯಾಕೆ ಹೇಳ್ಯಾರಪ್ಪ?
ಕಾಲಜ್ಞಾನಿಗಳು ಯಾಕೆ ಸಾರ್ ಹೇಳ್ಯಾರ ಅಂದ್ರ, ಮುಂದ ನಮ್ಮ ಮಕ್ಕಳು ಇಂಥ ಹುಡ್ತಾವತ್ತು ಗೊರತಾಗಿ ಹೇಳ್ಯಾರ.
ಎಂತ ಮಕ್ಕಳ್ರಪ್ಪ?
ನಮಗ ನಿಮಗ ಎಂತ ಮಕ್ಕಳು ಹುಟ್ಟ್ಯಾವ ಗೊತ್ತದೇನೇವ? ಗೊತ್ತದೇನವ? ಹಡದಿರಿ ಬರೇ ನೀವು, ಖರೆ ಎಂತ ಹುಟ್ಟ್ಯಾವ ಗೊತ್ತಿಲ್ಲ. ಎಂತ ಹುಟ್ಟ್ಯಾವ ನಮಗ ನಿಮಗ ಮಕ್ಕಳು ಹುರುಬೀಜ ಮಕ್ಕಳು ಹುಟ್ಟಿ ಕೂತಾವ.
ಹೌದೌದು.
ಎಂತ ಮಕ್ಕಳ್ರಿ? ಹುರುಬೀಜ ಮಕ್ಕಳು. ಹಿಂಗ್ಯಾಕತ್ತೀರಿ ಅಂತ ನೀವು ನನಗೆ ಕೇಳ್ಬೋದು. ಯಾಕೆ ಇವಕ್ಕೆ ಹುರುಬೀಜ ಮಕ್ಕಳು ಹತ್ತೀವಂದ್ರ, ಹಡದ ಅಪ್ಪ ಅವಾಗ ಅಪ್ಪ ಅನ್ಬೇಕಾದ್ರ ಒಪ್ಪತ್ತಿನ ಕೂಲಿ ಕೇಳಕತ್ತಾವ.
ಯಾಕಂದ್ರಿ ಸರ? ಹೌದು.
ಏನ್ರಿ, ಹಡದ ಅಪ್ಪ ಅವಾಗ ಅಪ್ಪ ಅನ್ಬೇಕಾದ್ರ ಒಪ್ಪತ್ತಿನ ಕೂಲಿ ಕೇಳಕತ್ತಾವ. ಅಲ್ಲ, ಹಣದ ತಾಯಿ ತಂದೆ ನೋಡ್ಕೊಲಾರ ಮಕ್ಕಳು ಸಬದಾಗ ನಿಂತ ಆಚಾರ್ಯರವ್ರು ಬಹಳ ಮಂದಿ ಆಗಿವ್ ನಮ್ಮಂತವ್ರು.
ಹೌದು
ಯಾಕೆ ಹೇಳ್ತೀನಿ, ಒಂದು ಮಾತು ಹೇಳ್ತೀನಿ, ಲಕ್ಷ್ಯ ಇಟ್ಕೋರಿ ನೀವೆಲ್ಲ. ನಮ್ಮದಿಂದ ನಾವು ಬಂದೇವಂದ್ರೆ ನಿಮ್ಮ ಊರಿಗೆ ಯಾಂದ್ರೆ ಗವಾಳಿ ಎಬ್ಬಿಸಿ ಹೋಗ್ಬೋದು ಕರೆ, ಆದ್ರೆ ನಿಮಗೆ ಲಾಭ ಆಗ್ಬೇಕು. ಒಂದು ಮಾತು ಹೇಳ್ತೀನಿ, ತಾವೆಲ್ಲ ಲಕ್ಷ್ಯ ಇಟ್ಕೋರಿ. ಯಾಕಂದ್ರ ಸಾವಿರ ಎಕರೆ ಆಸ್ತಿ ಕಳ್ಕೊಂಡ್ರೆ ಗಳಸಕ್ ಬರ್ತದ, ಆ ಅವರಳ್ಳಿ ಊರಾಗ ಹತ್ತು ಮಜಲ್ ಬಿಲ್ಡಿಂಗ್ ಕಳ್ಕೊಂಡ್ರೆ ಗಳಸಕ್ ಬರ್ತದ, ಹತ್ತು ಕೂರ್ಗಿ ಬಂಗಾರ ಏನೋ ಹತ್ತು ಕೆಜಿ ಬಂಗಾರ ಕಳ್ಕೊಂಡ್ರೆ ಗಳಸಕ್ ಬರ್ತದ.
ಹೌದು ಹೌದು ಹೌದು
ಆದ್ರ ಜೀವನದಲ್ಲಿ ಹಣದ ತಾಯಿ ತಂದಿನ ಒಮ್ಮೆ ಕಳ್ಕೊಂಡೇವು ಅಂದ್ರೆ ಎಂದೂ ಗಳಸಕ್ ಬರೋದಿಲ್ಲ. ತಾವು ಇರೋ ತನಕ ಚೆನ್ನಾಗಿ ನೋಡ್ಕೊರಿ ಅಂತೇಳಿ ತಮಗೆಲ್ಲರಿಗೂ ವಿನಂತಿ ಮಾಡ್ಕೋತಾ ಇದ್ದೀನಿ.
ಹೌದು
ಯಾಕೆ ಈ ಮಾತು ಹೇಳ್ತೀವಂದ್ರ, ಹಡದ ತಾಯಿ ತಂದೆಗೆ ಒಂದು ತುತ್ತು ಅನ್ನಾಕಿ ನೋಡ್ಕೊಲಾರ ಮಕ್ಕಳು ಹಡದ ತಾಯಿ ತಂದೆ ಒಯ್ದು ವೃದ್ಧಾಶ್ರಮಕ್ಕೆ ಬಿಡೋದು, ಚಲೋ ನಾಯಿ ತಂದು ಮನ್ಯಾಗ ಸಾಕೋದು, ನಾಯಿಗೆ ಹಾಲ ಬ್ರೆಡ್ ಬಿಸ್ಕೆಟ್ ಹಾಕೋದು, ಆ ಹಡದ ತಾಯಿ ತಂದೆ ಒಯ್ದು ಎಲ್ಲರ ಬಿಟ್ಟೇವಪ್ಪ.
ಹೌದು
ಅದನ್ನ ಬಿಟ್ಟು ಶ್ರಾವಣ ಮಾಸ ಅದ ಅಂತೇಳಿ ಏನ್ ಮಾಡೇವು, ಶ್ರಾವಣ ಮಾಸ ಅದ ಅಂತೇಳಿ ನಾವು ಏನ್ ಮಾಡ್ಯಾವ ಅಂದ್ರ ಗಪ್ ಕುಂದ್ರ ಸರಿ, ಏ ಗಪ್ ಕುಂದ್ರ ಇರ್ಲಿ. ಈ ಶ್ರಾವಣ ಮಾಸದಾಗ ಏನ್ ಮಾಡ್ಯಾವ ನಾವು, ಆ ಸುಮ್ ಸುಮ್ಮನೆ ಒಂದು ಕ್ರೋಜರ್ ಮುಗಿಸ್ಕೋದು, ಬಸ್ ಮುಗಿಸ್ಕೋದು, ಆ ಉಳಿವಿ ಗೋಕರ್ಣ ಶ್ರೀಶೈಲ ಎಲ್ಲ ತಿರ್ಗಾಡ್ಕೋತ ಕಾಶಿ ಹೋಗ್ಯಾವಪ್ಪ.
ಹೌದು
ಅಲ್ಲ, ಹಡದ ಕಾಶಿಗೆ ಮನ್ಯಾಗ ಉಪವಾಸ ಹಾಕೇವಿ, ಅಲ್ಲಿ ಕಾಶಿಗೆ ಹೋದ್ರ ಕಾಶಿ ಸಿಗ್ತಾಳೇನ್ರ ಹುಚ್ಚುಗಳೇ ಸಿಗ್ತಾಳೇನು?
ಹೌದು
ಯಪ್ಪ ಒಂದು ಮಾತು ಹೇಳ್ತೀನಿ, ಎಲ್ಲಿ ಕಾಶಿ ಇಲ್ಲ, ಹಡದಕ್ಕಿನೇ ಮನ್ಯಾಗ ಕಾಶಿ, ಹಡದವನೇ ಮನ್ಯಾಗ ರಾಮೇಶ್ವರ. ತಾಯಿ ತಂದೆ ಪಾದ ಮುಂಜಾನೆ ಎದ್ದು ನಮಸ್ಕಾರ ಮಾಡಿದ್ರಿಯಪ್ಪ ಅಂದ್ರ ಆ ದೇವರ ಆಶೀರ್ವಾದ ಮಾಡಿದ್ರೆ ಒಂದೇ ತಲೆ ಸಿರಿತನ ಇರ್ತದಂತ. ಹಡದ ತಾಯಿ ತಂದೆ ಆಶೀರ್ವಾದ ಮಾಡಿದ್ರೆ ನಿಮ್ಮ ಮನೆಗೆ ಏಳು ತಲೆ ಶ್ರೀಮಂತಿಕೆ ಇರ್ತದಂತ.
ಹೌದು
ತಾವೆಲ್ಲರೂ ತಿಳ್ಕೊಂಡು ಹೋಗುವಂತ ಮಾತದ. ಇವಾಗ ನಾನು ಬಹಳ ಜಾಸ್ತಿ ಮಾತಾಡಂಗಿಲ್ಲ, ನಿಮ್ಮ ತಕ್ಕಂತೆ. ಯಾಕಂದ್ರೆ ಒಬ್ಬರು ಕಮಿಟಿ ಅವ್ರು ಹೇಳ್ಯಾರಂದ್ರೆ ವ್ಯವಹಾರ ಮುಗೀತು. ಅದಕ್ಕೆ ನೂರು ಮಂದಿ ಬಂದು ಹೇಳೋದು ಅಗತ್ಯ ಇಲ್ಲ. ಅವ್ರು ಹೇಳಿಬಿಟ್ಟಾರ ನಮ್ಮ ಕಮಿಟಿಯವರು, ಹತ್ತು ನಿಮಿಷ ಮಾತಾಡ್ರಿ, ಉಳ್ಕಿದ ನೀವು ಪದ ಹಾಡ್ರಿ ಅಂತ ಹೇಳ್ಯಾರ. ನಾವು ಟೈಮ್ ಪಾಸ್ ಮಾಡೋರಲ್ಲ, ಮಾರ್ಗ ಹಾಡೋರಲ್ಲ, ಸುಮ್ಮನೆ ಏನೋ ಬರ್ತೈತೆ ಅಂತೇಳಿ ಮನಸ್ಸಿಗೆ ಬಂದಂಗೆ ನಾವು ಮಾತಾಡ್ಕೋತ ಊರ್ದೆ ಆ ತಾಸು ಎರಡೆರಡು ತಾಸು ಒಯ್ಯವ್ರಲ್ಲ. ನಿಮ್ಮ ಸಮಯ ತಕ್ಕಂತೆ ಬಹುತೇಕ ಹೆಂಗಾದ್ರೂ ಹೊಟ್ಟೆ ತುಂಬತದ್ರಿ, ರೊಟ್ಟಿ ತಕ್ಕಂತೆ ಪಲ್ಯ, ಪಲ್ಯ ತಕ್ಕಂತೆ ರೊಟ್ಟಿ ಆದ್ರೆ ಹೆಂಗೆ ಹೊಟ್ಟೆ ತುಂಬತದಲ್ಲ, ಹಂಗೆ ಹಾಡಿನ ತಕ್ಕಂತೆ ಮಾತ, ಮಾತಿನ ತಕ್ಕಂತೆ ಹಾಡಾದು ಅಂದ್ರೆ ತಮಗೆಲ್ಲರಿಗೆ ಮನ ಮೂಡ್ತೈತೆ ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡ ಇವಾಗ ನಮ್ಮ ಕಮಿಟಿಯವರು ಒಂದು ವಿಷಯ ಏನಿಟ್ಟಾರಂದ್ರೆ, ಒಂದು ಗುರು ಇನ್ನೊಂದು ಶಿಷ್ಯ ಅಂತಕ್ಕಂಥದ್ದನ್ನ ನಮ್ಮ ಕಮಿಟಿಯವರು ವಿಷಯ ಇಟ್ಟಾರ.
ಹೌದು ಹೌದು
ನಾ ಹಿಡಿದು ಬಿಡ್ರೆ ನಾ ಹಿಡಿದು ಬಿಡ್ರೆ ಇವಾಗ ವಿಷಯ. ಹಾ, ನೀವೆಲ್ಲ ಲಕ್ಷ್ಯ ಇಟ್ಕೋರಿ, ಸುಮ್ಮ ಹೆಂಗಾರೆ ಮಾತಾಡ್ತಾರ ಹಂಗಿಲ್ಲ. ಅದಕ್ಕಾಗಿ ಇಲ್ಲೆಲ್ಲ ಬಹಳ ಅನುಭವಿಸ್ರು ಊರದ. ಇಲ್ಲೆಲ್ಲ ನಮ್ಮ ಆ ಹುಡುಗನ ರಾಮು ಆಗಿರ್ಬೋದು, ನಾಗು ಆಗಿರ್ಬೋದು, ಮತ್ತ ಆಮೇಲೆ ಬಹಳ ನಮ್ಮ ಅರುಣ್ ಆಗಿರ್ಬೋದು, ಬಹಳ ಜನ ಇಲ್ಲೆಲ್ಲ ಕಲಾವಿದರು ಇದ್ದೀರಿ. ಅವ್ರಿಗಿಂತಲೂ ಹಿರಿಯರು ಇದ್ದೀರಿ, ಅವ್ರಿಗಿಂತ ಸಣ್ಣ ಕ- ಕಲಾವಿದರು ಇದ್ದೀರಿ.
ಹೌದು
ತಾವೆಲ್ಲರೂ ಇಂಥ ಕಲಾವಿದರು ಊರಿಗೆ ಬಂದಿದೀವಪ್ಪ, ಎಟ್ಟ ಅಭಿಮಾನ ಕೊಟ್ಟು ಕೇಳಿದ್ರ ಅಂತೇಳಿ ನಾವು ಇನ್ನೊಂದು ಕಡೆ ಹೇಳುವಂಥದ್ದು ತಾವು ಮಾಡ್ತೀರಿ ಅಂತಕ್ಕಂಥ ಮಾತನ್ನ ಆತ್ಮಕ ಆತ್ಮವಿಶ್ವಾಸದಿಂದ ದೈವ ಕೇಳಿಕೊಂಡ ಈಗ ಎರಡು ಪಾಲದೊಳಗ ಆ ಬಾಬಾನಗರದವರು ನಾವಿನ್ನ ಸುರುದ್ದಿ ಹೊಡೆದೆವು, ಮುರುಘಾನೂರದವ್ರ ಪಾಲಿಗೆ ಯಾವಾಗ ಹಿಡ್ಕೊಂಡು ಬಿಡ್ತಾರೆ ಬಿಡ್ಲಿ ಅಂತ ಅವ್ರು ನಮ್ಮ ಕಡೆಗೆ ಒತ್ತಿ ಕೊಟ್ಟಾರ. ಒತ್ತಿ ಕೊಟ್ಟಾರ ಅಂದ್ರೆ ನಾವು ಒತ್ತಿ ಕೊಟ್ಟ ಸರ್ಸವ್ರಲ್ಲ, ಅದ ಅದನ್ನ ಅವ್ರು ಒತ್ತಿ ಕೊಟ್ಟಾರ ಅಂದ್ರೆ ನಾವು ಹಿಡ್ಕೊಂಡು ಬಿಟ್ಟು ಬಿಡ್ಬೇಕಾಗ್ಯದ.
ಹೌದು. ಹೌದು.
ಇಲ್ಲಿ ಎರಡು ವಿಷಯ ಯಾವಂದ್ರ, ಇವತ್ತು ಅಫ್ಜಲ್ಪುರ ತಾಲೂಕ ಕಲಬುರಗಿ ಜಿಲ್ಲಾ ಅವರಳ್ಳಿ ಊರಾಗ ಚಟ್ಟಿಂಗರಾಯನ ಪೌಳಾಗ ನನ್ನ ವಾದ ಯಾವಾಗ ಐತಿ ಅಂತ ಕೇಳಿದ್ರ, ಇವತ್ತ ಜಗತ್ತದೊಳಗ ಗುರುನೇ ದೊಡ್ಡವದಾನ, ಗುರುವಿನ ಕೆಲಸನೇ ದೊಡ್ಡ ಸಾಮರ್ಥ್ಯ ಅಂತಕ್ಕಂಥದ್ದನ್ನ ನನ್ನ ವಾದ ಇರ್ಲಿ.
ಹೌದು. ಹೌದು. ಯಾವಾಗ ಸರ? ಹೌದು.
ಶಿಷ್ಯ ಅಂತಕ್ಕಂಥದ್ದನ್ನ ಅವರ ಪಾಲಿಗಿರ್ಲಿ.
ಹೌದು.
ಆದ್ರ ವಾದ ಹಿಂಗದ, ಯಾವಾದೇ ವ್ಯವಹಾರ ಮಾತಾಡಬೇಕಾದ್ರ ಅದಕ್ಕ ಅನುಗುಣವಾಗಿ ಮಾತಾಡಬೇಕು.
ಹೌದು ಹೌದು.
ಹೌದಾ? ಅದಕ್ಕಾಗಿ ಈ ಸಂದಿನೊಳಗೆ ಬಹಳ ಜಾಸ್ತಿ ಜಾಸ್ತಿ ಮಾತಾಡಂಗಿಲ್ಲ. ಗುರು ಹ್ಯಾಂಗದಾನ ಜಗತ್ತದೊಳಗ, ಅದಕ್ಕೆ ಆಜ್ಞೆ ಕವಿಗಳು ಹೇಳ್ತಾರ, ನಗರೋ ರಧಿಕಂ ಅಹಂ ಬ್ರಹ್ಮಾತ್ಮ್ಯ ಅಂದ್ರ ಈ ಮನುಷ್ಯಗ ಗುರುವಿನ ಬಿಟ್ರ ಸದ್ಗತಿ ಇಲ್ಲ ಅಂತ ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ನಿಜಗುಣಿಯವರು ಒಂದ್ ಕಡೆ ಹೇಳ್ತಾರೆ, ಏನ್ ಹೇಳ್ತಾರ? ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಮುಕ್ತಿ ಅಂತ ಹೇಳ್ತಾರೆ.
ಹೌದು.
ಇನ್ನೊಂದ್ ಕಡೆ ಕಡಕೋಳ ಮಡಿವಾಳಪ್ಪನವ್ರು ಇದೇ ಇದೇ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ಬಂದವರು, ಬಿದನೂರಾಗ ಬಿದನೂರಾಗ ಹುಟ್ಟಿ ಬಂದವ ಮಡಿವಾಳಪ್ಪ ಒಂದ್ ಕಡೆ ಹೇಳ್ತಾನ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ತಾನ.
ಹೌದು.
ಅದಕ್ಕಾಗಿ ಜಗತ್ತದೊಳಗ ಗುರುವಿನ ಸಾಮರ್ಥ್ಯನೇ ದೊಡ್ಡದದ, ಗುರುವಿನ ಕೆಲಸನೇ ದೊಡ್ಡದದ, ಗುರು ಇಲ್ಲಾರ್ದೆ ಯಾರಿಗೆ ಮೋಕ್ಷ ಇಲ್ಲ ಅನ್ನುವಂಥ ಮಾತನ್ನ ತಿಳಿಸ್ಕೊಂಡ ಈಗ ಒಂದು ಪದ್ಯ ಹಾಡ್ತಾ ಇದ್ದೀವಿ. ಆ ಪದ್ಯ ಯಾವ್ದಂದ್ರ, ಅಮೋಕ್ಷಿತ ಕೈಲಾಸ ಗಮನದಲ್ಲಿ ಗುರು ಸೇವೆ ಮಾಡಿ ಭೂಲೋಕಕ್ಕೆ ಬಂದ. ಅವನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಂದ್ರ ತೇರವಾಡ ಮಂಗರಾಯ, ಕರಣಿ ಮಲಕಾರಿ, ಡೋಣಜ ಮಾಸಿದ್ದಪ್ಪ. ಆ ಡೋಣಜ ಮಾಸಿದ್ದಪ್ಪನ ತಾಯಿ ತಂದೆ ಎಲ್ಲಿ ಮಾಶಿರ್ಷಿ ತಾಲೂಕು ಸೊಲ್ಲಾಪುರ ಜಿಲ್ಲಾ ನಾತ್ಯಾಪೋತ್ಯ ಗ್ರಾಮದೊಳಗ ಜಾಬಗೊಂಡಗೌಡ ಧರ್ಮ ಪತ್ನಿ ಕನ್ನವ್ಗ ಮದುವೆಯಾಗಿ ಹನ್ನೆರಡು ವರ್ಷ ಆಗಿತ್ತು. ಮಕ್ಕಳಿದ್ದಿದ್ದಿಲ್ಲ. ಮಕ್ಕಳೆಲ್ಲಾರ ಬಟ್ಟಿಗೆ ಅವರು ವಿಷ ಕುಡಿದು ಪ್ರಾಣ ಕೊಡ್ಬೇಕಂತ ನಿಂತಾಗ ಹ್ಯಾಂಗ ಅಮೋಕ್ಷದ ಅವ್ರಿಗೆ ಕಾಪಾಡ್ತಾನ, ಹ್ಯಾಂಗ ಅವ್ರಿಗೆ ಮಕ್ಕಳು ಕೊಡ್ತಾನ ಅನ್ನುವಂಥದ್ದನ್ನ ನಾಲ್ಕು ನುಡಿ ಪದ್ಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ತಾವೆಲ್ಲರ ಭಕ್ತಿ ಪೂರ್ವಕ ಕೇಳ್ಬೇಕಂತ ತಮಗೆಲ್ಲರಿಗೂ ಒಂದು ವಿನಂತಿ ಮಾಡ್ಕೋತಾ ಇದ್ದೇವೆ.
ಬರ್ಲಿ.
ಆ ಮಲಕಾರಿ ಸಿದ್ದೇಶ್ವರ, ಹಾ ಸಾರಿ ಮಡ್ಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಸಾಕಿನ ಗೊಬ್ಬರ ಗ್ರಾಮದ ಮಾನಭಾವಿಗಳು. ಆ ನಮ್ಮ ನಮ್ಮ ಮಾಳೂರು ಮ್ಯಾಲದವರು ಕೂಡ ಬಹುತೇಕ ಬಹಳ ಆತ್ಮೀಯ ಕಲಾವಿದ, ಅವರು ಕೂಡ ಪ್ರೀತಿ ವಾತ್ಸಲ್ಯದಿಂದ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರು ಮಾಡುವಂತ ಕೆಲಸದಲ್ಲಿ ಸೋಮಲಿಂಗ ಮೋಕ್ಷಿತ ಮಾದಳ ಮಲಕಾರ ಸಿದ್ಧ ಬೀರಿ ಸಿದ್ಧ ರೇವಣ ಸಿದ್ಧ ಆತ ಐಶ್ವರ್ಯ ಸುಖ ಸಮೃದ್ಧಿ ಕೊಟ್ಟು ಕಾಪಾಡಲಿ ಎಂದು ಆ ದೇವರಲ್ಲಿ ಬೇಡ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ತುಂಬಾ ಸಂತೋಷ.